ನಮ್ಮ ಟಕೆ ಗ್ರಾಮ ಆಗಲಿ, ಸಿಂಗಳಾಪುರ ಆಗಲಿ, ಶುಗರ್ ಫ್ಯಾಕ್ಟ್ರಿ ಆಗಲಿ, ನಮ್ಮ ಟಕೆ ಗ್ರಾಮಕ್ಕೆ ಯಾರು ಬೆನ್ನೆಲುಬ ಅಂದ್ರ ನಾ ಜಾರಕಿಹೊಳಿಯರ ಮಣಿತನಪ್ಪ ಅಂದ್ರ ನಮ್ಮ ಊರಿಗೆ ಬೆನ್ನೆಲುಬ ಅದು. ಯಾಕಪ್ಪ ಅಂದ್ರ ನಾವೆಲ್ಲರೂ ಪಟ್ಟಿ ಹಾಕ್ತಿವಿ. ಯಾಕಂದ್ರ ಒಬ್ರತಲ್ಲಿ ಹೋಗುದಿಲ್ಲ ನಾವಲ್ಲಿ. ಅವರೆಲ್ಲರೂ ಒಂದೊಂದು ರಾಜಕೀಯ ಅದಾರ ಕರೆ, ನಾವು ಐದು ಮಂದಿ ಮನೆಗೆ ಹೋಗಿ ನಾವು ಏನು ಬಿಡ್ತು ಅದನ್ನ ಕೊಡ್ತಾರ ಅವ್ರು. ನಾವು ನಮಗೆ ಅಂಥವ್ರ ನಮಗೆ ಬೆನ್ನೆಲುಬು ಬೇಕಾಕೈತಿ. ಯಾಕಂದ್ರ ನಮ್ಮದು ಒಂದೇ ದೇವ್ರ, ಎಲ್ಲಮ್ಮ ಒಂದ ಅಲ್ಲ. ಬೀರಪ್ಪಗೆ ಹೋಕು, ಲಕ್ಷ್ಮಿಗೆ ಹೋಕು, ಮಾಸಪ್ತಿಗೆ ಹೋಕು, ಎಲ್ಲ ದೇವ್ರಿಗೆ ಹೋಕು. ಅಂಥ ದೊಡ್ಡ ವ್ಯಕ್ತಿಗಳು ನಮ್ಮ ಬೆನ್ನ ಮ್ಯಾಗ ಅದಾರ. ಇಂಥ ಜಾತ್ರೆ ಎಲ್ಲ ಇಲ್ಲಿ ಊರಾಗ ನಡೆದಾವ. ಈ ಊರು ಅಷ್ಟ ಅಲ್ಲ, ಇದು ಎಷ್ಟು ತಾಲೂಕು ಅದಾವಲ್ಲ, ಇಲ್ಲಿ ತಾಲೂಕುದಾಗ ಎಷ್ಟು ಹಳ್ಳಿ ಬರ್ತಾವೋ ಅದಕ್ಕೆ ಜಾರಕಿಹೊಳಿ ಹೊಳೆಯನ್ನ ಬೆನ್ನೆಲುಬ. ಯಾಕಪ್ಪ ಅಂದ್ರೆ ನಮಗೆ ರಮೇಶ್ ಸಾಕಾರ, ನಮಗೆ ರಮೇಶ್ ಸಾಕಾರನ ನಮಗೆ ಬೆನ್ನೆಲುಬ. ಅದಕ್ಕಾಗಿ ಸದಾಕಾಲ ಅವ್ರು ಯಾವ ದಾರಿ ನಮಗೆ ತೋರಿಸ್ತಾರೋ ಆ ದಾರಿ ಒಳಗೆ ನಾವೆಲ್ಲರೂ ಎಲ್ಲ ಜಾತಿ ಮತ ಬಿಟ್ಟ. ಯಾಕಪ್ಪ ಅಂದ್ರೆ ಈಗ ನೋಡಿ, ಕರೆಂಟ್ ಹೋಗಿದ್ದು, ಸಾವುಕಾರ್ಗೆ ಫೋನ್ ಮಾಡಿಕೊಡ್ದಂದ್ರ ಕರೆಂಟ್ ಹಾಕಿರ. ಯಾಕಪ್ಪ ಅಂದ್ರೆ ನಮಗೆ ಪೊಲೀಸ್ ಠಾಣದ ನಮಗೆ ಏನೂ ಗೊತ್ತಿಲ್ಲ. ಸಾವುಕಾರ್ಗೆ ಫೋನ್ ಮಾಡ್ರೆ ಕಳಿಸಿದಾರೆ ಇಲ್ಲಿ ಕಾವಲ. ಯಾಕಪ್ಪ ಅಂದ್ರೆ ಯಾವಾಗಲಿ ನಮ್ಗೆ ಸಾವುಕಾರ ನಮ್ಮ ಬೆನ್ನ ಮ್ಯಾಗ ಹಿಂಗ ಇರಲಿ, ನಾವು ಹಿಂಗ ಜಾತ್ರೆ ಮಾಡ್ಕೋತ ಹೋಗೋಣ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸೋದು.